ವಿಜಯನಗರ ಜಿಲ್ಲೆ ಹೊಸಪೇಟೆಯ ಗಾದಿಗನೂರಿನಲ್ಲಿ ಸಿಲಿಂಡರ್ ಸ್ಫೋಟಗೊಂಡು ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಗಾಯಾಳುಗಳ ಪೈಕಿ ಇಬ್ಬರು ಮೃತಪಟ್ಟಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಆಸ್ಪತ್ರೆಗೆ ಭೇಟಿ ನೀಡಿ ಮೃತರ ಅಂತಿಮ ದರ್ಶನ ಪಡೆದು ನಮನ ಸಲ್ಲಿಸಿದರು. ಮೃತರ ಕುಟುಂಬ ಸದಸ್ಯರಿಗೆ ಸಾಂತ್ವನ ಹೇಳಿದರು. ಸರ್ಕಾರದ ಪರವಾಗಿ ಮೃತರಾದ ಹಾಲಪ್ಪ ಹಾಗೂ ಗಂಗಮ್ಮ ಕುಟುಂಬಗಳಿಗೆ ತಲಾ ಐದು ಲಕ್ಷ ರೂಪಾಯಿ ಪರಿಹಾರ ಘೋಷಿಸಿದರು. ಘಟನೆಯಿಂದ ಮನೆಗೆ ಹಾನಿಯಾಗಿದ್ದು ವೈಯಕ್ತಿಕ ವೆಚ್ಚದಲ್ಲಿ ಮನೆ ನಿರ್ಮಿಸಿಕೊಡುವುದಾಗಿ ತಿಳಿಸಿದರು. ನಂತರ ಆಂಬ್ಯುಲೆನ್ಸ್ ಮೂಲಕ ಪಾರ್ಥಿವ ಶರೀರ ಸ್ವಗ್ರಾಮಕ್ಕೆ ಕಳುಹಿಸಿಕೊಡಲು ಸಚಿವರು ವ್ಯವಸ್ಥೆ ಮಾಡಿಕೊಟ್ಟರು. ಅಂತ್ಯಕ್ರಿಯೆಗೆ ಎಲ್ಲಾ ರೀತಿಯ ವ್ಯವಸ್ಥೆ ಮಾಡಲು ಜಿಲ್ಲಾಧಿಕಾರಿ ಕವಿತಾ ಮಣ್ಣಿಕೇರಿಯವರಿಗೆ ಸೂಚನೆ ನೀಡಿದರು.
ಬಿಡಿ ಬಿಡಿ, ಒಂದು ನಿಮಿಷ ಇದಾಗ್ಲಿ. ಏ ಹಾರ ಕೆಳಗಡೆ ಹಾಕ್ಬೇಡ, ಕೆಳಗಡೆ ತಗೊಳ್ಳೋದು ಹಾರ ಕೆಳಗಡೆ ತಗೊಂಡ್ಬಿಡು. ಏಯ್ ತಗೊಳ್ಳೋ ಹಾರ ಕೆಳಗಡೆ. ಏ ಹೋ ಸೈಡಲ್ಲಿ ಇಕ್ಕೊಡ್ರಿ, ಸೈಡಲ್ಲಿ ಇಕ್ಕೆ. ಏನು ಬೊಚ್ಚೆ ಹುಚ್ಚು ಗಿಚ್ಚ ಇದೆಯಲ್ಲ, ನಡೀರಿ. ಅದರ ಮೇಲೆ ಅಲ್ಲಿ ಹಾಕ್ತೀರಾ? ಬಾಪ. ಏ ಕೆಳಗಡೆ ಇಡೋದು ಹಾರ ಕೆಳಗಡೆ ತೆಗಿ. ಅದು
ಗಾಬರಿ ಮಾಡಬೇಡ್ರಿ.
ಹಂಗೆ ಮೇಲೆ ಮೇಲೆ ಹಾ. ಕೆಳಗಡೆ ತೆಗಿ. ಹಾ ತೆಗಿ, ಅದು ತೆಗಿ. ಹಾರ ಒಂದಾಕ, ಒಂದ್ ತೆಗಿ, ಆಚೆ ಆಚೆ ತೆಗಿ ಒಂದು. ಯಾರಪ್ಪ ಜೊತೆ ಹೋಗೋರು? ಜೊತೆ ಯಾರು ಹೋಗ್ತೀರಪ್ಪ?
ಬಾರಪ್ಪ, ಹೋಗ್ತೀಯಾ?
ನಾನು ಬರ್ತೀನಿ ಹೋಗು. ಒಂದು ಹದಿನೈದು ಒಂದು ಹದಿನೈದು ದಿನ ಬಿಟ್ಟು ಬರ್ತೀನಿ.
ಮತ್ತೆ ಯಾರು ಇರ್ತೀರಿ ಜೊತೆಗೆ? ನೀನು ಹೋಗ್ತೀನಪ್ಪ?
ನಿಮ್ಮ ಊರಿಗೆ ಬರ್ತೀನಿ ನಾನು.
ಬಾ ಸಾಹೇಬ್ರ ಹತ್ರ.
ಏಯ್ ನಿಮ್ಮ ಊರಿಗೆ ಬರ್ತೀನಿ ನಾನು, ಅಲ್ಲೇ ಬರ್ತೀನಿ ನಾನು.
ಸಾಹೇಬ್ರು ಮಾತಾಡಲ್ಲಿ.
ಹಾ ಏ ಜರ್ಗೋ, ನೀನು ಹೋಗ್ತಾ ಇದೀಯಾ? ನಾನು ನಾನು ಒಂದು ಹದಿನೈದು ದಿನ ಬಿಟ್ಟು ಊರಿಗೆ ಬರ್ತೀನಿ. ಮತ್ತೆ ನಾನು ಹೋಗ್ತೀನಿ. ಇವರೇ ಹೋಗ್ತಾರೆ ಇದರಲ್ಲಿ, ಯಾರು ಹೋಗ್ತಾರೆ? ಇನ್ನೊಬ್ರು ಯಾರು ಹೋಗ್ತಾರೆ?
ಜರ ಬಂದಾವು.
ಆಳ ಆಳದಲ್ಲ ಆಳದಲ್ಲ.
ಓ ನಮೇಶಿ, ಒಂಥರ ಏಲಕ್ ಬಂದಾವ.
ಇವು ಕಾಣಂದಿಯ ಬಸ್ ಕಾಡ್ದಿಯೇ.
ಏ ಬಾಮ, ಕೊಡ್ತೀಯಾ? ಅಲ್ಲಿ ಕೊಡ್ತೀಯಾ?
ಕಳ್ಸದ ನಿಮ್ ಗಾಡಿಯಲ್ಲಿದೆ. ಟ್ಯಾಕ್ಸಿಯಲ್ಲಿ ತಗೊಂಡ್ ಬಂದ್ರ? ಯಾರ್ದು ಇದು? ಇಲ್ಲಪ್ಪ, ಗಾಜ್ನವರು. ಆಯ್ತು, ನೀನ್ ಬಾಡಿಗೆ ಕೊಟ್ಟವ್ರಾ? ಎಷ್ಟು ನಮ್ಗೆ ಕೊಟ್ಟು ಐವತ್ತು ಸಾವಿರ ಕೊಡ್ತಾರೆ. ಎಷ್ಟೊಬ್ಬ ಬಾಡಿಗೆ ನಿಂಗೆ? ಎಷ್ಟು ಗಾಡಿ ಬಂದಿದ್ಯಾ ನೀನು? ಒಂದೇ ಒಬ್ನೇನಾ? ಆವತ್ತಿಂದ ಇಲ್ಲೇ ಇದೆಯಾ ನೀನು? ಆವತ್ತಿಂದ ಇಲ್ಲೇ ಇದೆಯಾ? ಹಾ, ಬಾಡಿಗೆ ಅಂತ ತಗೊಂಡ್ಬೇಡ. ಎಷ್ಟಾಯ್ತು ಬಾಡಿಗೆ?
ಸ್ವಲ್ಪ ಹಿಂದೆ ಬಿಡೋಣ.
ಲೆಕ್ಕದಲ್ಲಿ ಎಷ್ಟಾಯ್ತು? ಇಲ್ಲ, ಎಷ್ಟಾಯ್ತು? ಅದೇ ಊರವನ ನೀನು? ಅದೇ ಊರವನು. ಎಷ್ಟಾಯ್ತು ಬಾಡಿಗೆ? ಎಷ್ಟಾಯ್ತು ಅಂದಾಜೆ? ಅಂದಾಜು ಎಷ್ಟಾಯ್ತು? ನೀನ್ ಬಾಡಿಗೆ ಹೊಡೆದ್ರೆ ಎಷ್ಟಾಗ್ತದೆ? ಹಾ ಹಾ ಇಲ್ಲೋ, ಈ ಗಾಡಿ ತಂದಿದ್ಯಲ್ಲ, ಎಷ್ಟಾಗ್ತದೆ?
ನಿನ್ನದಲ್ಲ.
ನಾಲ್ಕು ಸಾವಿರ ಅಂದ್ರೆ ಎಷ್ಟು ದಿನ ಆಯ್ತು? ಮೂರು ಸಾವಿರ ತಗೋ, ಒಂದು ಐವತ್ತು ಸಾವಿರ ನೀವು ಹೋಗ್. ತಗೋ ತಗೋ ಹೋಗ್. ಊಟ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಎಲ್ಲ ಊಟಕ್ಕೆ ಕೊಟ್ಟಿದ್ದೀನಿ ನಾನು. ಆಯ್ತು, ಹೋಗ್. ನಾನು ಆರಾಮಾಗಿ ಕರ್ಕೊಂಡು ಹೋಗು, ಆರಾಮಾಗಿ ಕರ್ಕೊಂಡು. ಒ- ಒ- ಒಂದೇ ಗಾಡಿ ಬಂದಿದ್ದಾ? ಒಂದೇ ಗಾಡಿ ಬಂದಿದ್ದಾ? ಆಯ್ತು ಆಯ್ತು.
ಇನ್ನೊಂದು ಗಾಡಿ ಮುಂದೆ ಸರ್.
ಆ, ಇನ್ನೊಬ್ಬನ ಗಾಡಿ ಅವನಿಗೆ ನಾನು ಬರುವಾಗ ಹೇಳಿ ಊರಿಗೆ, ಅವ್ನಿಗೂ ದುಡ್ಡು ಕೊಡ್ತೀನಿ ನಾನು. ನಡಿ.
ಹೋದಣ್ಣ ಹೋದ.
ಆ, ನಡಿಯಪ್ಪ, ಆಂಬುಲೆನ್ಸ್.
ಬನ್ನಿ, ಸ್ಟಾರ್ಟ್ ಮಾಡಿ ಗಾಡಿ.
ಇಲ್ಲ, ಕಾರಲ್ಲಿ ಹೋಗ್ತಾ ಬಿಡು. ನಾನು ಬರ್ತೀನಿ, ಊರಿಗೆ ಬರ್ತೀನಿ ನಾನು. ಊರಿಗೆ ಬರ್ತೀನಿ, ಬರ್ತೀನಿ. ಆಯ್ತಪ್ಪ, ದೇವ್ರ ಒಳ್ಳೇದ್ ಮಾಡಿ.
ಈ ತರ ನಮ್ಮ ಶತ್ರುಗಳಿಗೆ ಕೂಡ ಆಗ್ಬಾರ್ದು ಸರ್.
ಹೇಳಿದ್ದೀನಿ ನಾನು. ಇಲ್ಲ, ಅದು ಮಾಡ್ತಾ ಇಲ್ಲ, ತನಿಖೆ ಮಾಡ್ತಾ ಇಲ್ಲ.